ಡಯಾಬಿಟೀಸ್ ಅಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ಸಕ್ಕರೆ ಅಂಶ. ಸಕ್ಕರೆ ಅಂದ್ರೆ ಏನು? ಗ್ಲೂಕೋಸ್ ಅಂತ. ನಾವು ತಿನ್ನುವ ಪದಾರ್ಥ ಎಲ್ಲ ಮಿಕ್ಸರ್ ಒಳಗೆ, ಅಂದ್ರೆ ನಮ್ಮ ಜಠರದಲ್ಲಿ ಡೈಜೆಸ್ಟ್ ಆಗಿ ಅಲ್ಲಿಂದ ಹೀರ್ಕೊಂಡು ಪದಾರ್ಥ, ಆ ಮೂರು ಪದಾರ್ಥ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಅಂಡ್ ಫ್ಯಾಟ್ ಅಂತ ನಾವೇನು ಹೇಳ್ತೀವಿ ಅಂದ್ರೆ ಸಕ್ಕರೆ ಅಂಶ, ಅದು ನಮ್ಮ ಗ್ಲೂಕೋಸ್ ಕನ್ವರ್ಟ್ ಆಗಿ ಪ್ರತಿಯೊಂದು, ಈಗ ಮನುಷ್ಯನಿಗೆ ಹೇಗೆ ಗಾಳಿ, ನೀರು ಮತ್ತು ಊಟ ಈ ಮೂರು ಸರ್ವೈವಲ್ ಬೇಕು, ಹಾಗೆಯೇ ನಮ್ಮ ಆ ಕೋಶ ದೇವರು ಸೃಷ್ಟಿ ಮಾಡಿದ್ದಾನೆ. ಕೋಶ ಒಂದೊಂದು ಕಣ, ಅದನ್ನ ಸೆಲ್ ಅಂತ ಹೇಳ್ತೀವಿ. ಆ ಸೆಲ್ ಒಂದೊಂದು ಸೆಲ್ ಜೋಡಿಸಿ ಅದು ಒಂದು ಆರ್ಗನ್ ಆಗಿದೆ, ಒಂದು ನಮ್ಮ ಮೆದುಳಾಗಿದೆ, ಬೋನ್ ಆಗಿದೆ, ಮೂಳೆ ಆಗಿದೆ, ಚರ್ಮ ಆಗಿದೆ. ಪ್ರತಿಯೊಂದು ಪ್ರತಿಯೊಂದಕ್ಕೂ ಆಹಾರ ಬೇಕು. ಹೀಗೆ ನಾವು ಊಟ ಮಾಡಿದಾಗ ಅದು ಆ ಕತ್ತರಿಸಿ ಕೊನೆಯದಾಗಿ ಗ್ಲುಕೋಸ್ ಆಗಿ, ಗ್ಲುಕೋಸ್ ಅಂಶವಾಗಿ ಎಲ್ಲರೂ ಎಲ್ಲಾ ಸೆಲ್ಗೂ ಊಟ ಕೊಡ್ತದೆ. ಆವಾಗ ಆ ಅದರ ಜೀವ ಆ ಅಂದ್ರೆ ಜೀವಂತವಾಗಿರ್ತದೆ. ಆದ್ರೆ ಏನಪ್ಪಾ ತೊಂದರೆ ಅಂದ್ರೆ, diabetes is a not a problem, but complication of diabetes is a problem. ಅಂದ್ರೆ ಡಯಾಬಿಟೀಸ್ ತಾನೇ ತಾನಾಗಿ ಏನು ಮಾಡುವುದಿಲ್ಲ, ಆದ್ರೆ ಡಯಾಬಿಟೀಸ್ ಅನ್ನ ಕಂಟ್ರೋಲ್ ಮಾಡದಿದ್ದರೆ ಅದರ ಪರಿಣಾಮ ಐದು ಅಂತ ನಾನು ತುಂಬಾ ಸಾಮಾನ್ಯವಾಗಿ ಹೇಳ್ತಾ ಇರೋದು. ಐದು ಅಂದ್ರೆ ಮೆದುಳು, ಕಣ್ಣು, ಹಾರ್ಟು, ಕಿಡ್ನಿ, ಆಮೇಲೆ ಕಾಲು. ಈ ಐದು ಅಂತ ನಾನು ಸಾಧಾರಣವಾಗಿ ಹೇಳ್ಕೊಡುವಾಗ ಹೇಳ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಮೆದುಳು ಅಂದ್ರೆ ಸ್ಟ್ರೋಕ್ ಆಗಬಹುದು, ಅಂದ್ರೆ ಕಣ್ಣಂದ್ರೆ ರೆಟಿನೋಪತಿ, ಆ ಡಯಾಬಿಟಿಕ್ ರೆಟಿನೋಪತಿ ಅಂದ್ರೆ ಹೆಚ್ಚು ಆದಾಗ ರೆಟಿನಾವನ್ನು ಮುಚ್ಚುತ್ತದೆ, ಕಣ್ಣು ನೋಡಕ್ ಆಗದೆ ಇರ್ಬೋದು. ಆಮೇಲೆ ಹಾರ್ಟ್ ಸಂಬಂಧ, ಹೃದಯ ಸಂಬಂಧಪಟ್ಟಿದ್ದು ಹಾರ್ಟ್ ಅಟ್ಯಾಕ್ ಆಗ್ಬೋದು. ಕಿಡ್ನಿ ಜಾಸ್ತಿ ಸಕ್ಕರೆ ಓಡಾಡ್ತಾ ಇದ್ರೆ, ಈಗ ಹೆಂಗೆ ಗುಲಾಬ್ ಜಾಮೂನು ಆ ಸಕ್ಕರೆ ಪಾಕದಲ್ಲಿ ಇದ್ರೆ ಆ ಬೇಯಿಸಿದ್ದು ಆ ಗಟ್ಟಿಯಾಗಿರೋದು ಹೇಗೆ ಮೃದು ಆಗ್ತದೋ ಹಾಗೆ ನಮ್ಮ ಸಕ್ಕರೆ ಜಾಸ್ತಿ ಆದಾಗ ಎಲ್ಲ ಆ ಜಾಸ್ತಿ ಸಕ್ಕರೆಯಲ್ಲಿ ಪಕ್ಕದಲ್ಲಿ ಇಟ್ಟಿದ್ದ ಹಾಗೆ ನಮ್ಮ ಅವಯವಗಳು ಮೃದು ಆಗ್ಬಿಡ್ತವೆ. ಹಾಗೆ ಕಿಡ್ನಿ ಮೃದು ಆಗಿ ಕಿಡ್ನಿ ಫೇಲಿಯರ್ ಆಗ್ತದೆ. ಕಡೆ ಪಕ್ಷ ಕಡೆಯ ಕಡೆದಾಗಿ ಕಾಲು ಅಂದ್ರೆ ಕಾಲಲ್ಲಿ ನಮ್ಮ ರಕ್ತನಾಳಗಳು ಇದು ಹಾಳಾಗಿ ಗ್ಯಾಂಗ್ರೀನ್ ಆಗುವ ಸಂಭವ ಇರ್ತದೆ. ಅಂದ್ರೆ ಕಾಲು ಸೋತು ಹೋಗಿ ಕಾಲು ಪೂರ್ಣವಾಗಿ ನಾಶವಾಗ್ತದೆ ಪ್ರತಿಯೊಂದು ಕಣಕಣಗಳು. ಆವಾಗ ಅದನ್ನ ಆಂಪ್ಯುಟೇಷನ್ ಅಂತ ಹೇಳ್ತೇವೆ, ಕಟ್ ಮಾಡ್ಬೇಕಾಗ್ತದೆ. ಅದು ಬಹಳ ಲೇಟ್ ಸ್ಟೇಜ್, ಸಾಮಾನ್ಯವಾಗಿ ಆಗೋದಿಲ್ಲ, ಅದು ತುಂಬಾನೇ ಲೇಟ್ ಸ್ಟೇಜ್, ಯಾರು ಕೇರ್ ಮಾಡದೇ ಇರೋ ಸ್ಥಿತಿಯಲ್ಲಿ. ಆದ್ರೆ ಇದು ಐದು ಅಂಶ ನಾನು ಜನರಲ್ ಆಗಿ ಹೇಳ್ತೇನೆ. ಸೊ ಏನಪ್ಪಾ ಮುಖ್ಯವಾಗಿ ತಿಳ್ಕೊಳ್ಳೋದಂದ್ರೆ, ಸಕ್ಕರೆ ಕಾಯಿಲೆ ಏನು ಬಾಧೆ ಇಲ್ಲ, ಸಕ್ಕರೆ ಕಾಯಿಲೆ ಏನು ಆ ಭಯ ಪಡುವಂಥದ್ದಿಲ್ಲ. ಸಕ್ಕರೆ ಕಾಯಿಲೆಯನ್ನು ಪೂರ್ಣವಾಗಿ ಮಾತ್ರೆ ಮೂಲಕ, ಎಕ್ಸಸೈಸ್ ಮೂಲಕ, ಡಯಟ್ ಮೂಲಕ, ಅಂದ್ರೆ ಆಹಾರದ ಮೂಲಕ, ಈ ಮೂರು ಪದಾರ್ಥದಿಂದ ಕಂಟ್ರೋಲ್ ಮಾಡಬಹುದು. ಒಂದು ಜುವನೈಲ್ ಡಯಾಬಿಟೀಸ್ ಅಂತ, type one diabetes and type two diabetes, adult onset diabetes ಅಂತ. ಅಂದ್ರೆ ಈ ಆ ಹುಟ್ಟಿದಾಗಿಂದ ಕೆಲವರಿಗೆ ಆ ಶುಗರ್ ಇನ್ಸುಲಿನ್ ಇರೋದೇ ಕಾರಣ ಅದು ಡಯಾಬಿಟೀಸ್, ಅದು ಜುವನೈಲ್ ಜನ್ಮದಿಂದ ಇರ್ತಾರೆ, ಅದಕ್ಕೆ ಅವ್ರಿಗೆ ಇನ್ಸುಲಿನ್ ಕೊಡಕ್ ಆ, ಶುರು ಮಾಡ್ತೇವೆ. ಅದು ಆ, ಅದರ ಪರಿಣಾಮ ಬಹಳ ಕಷ್ಟ ಆಕ್ಚುಲಿ, ಅವರ ಜೀವನ ಪರ್ಯಂತ ಅವರು ಇನ್ಸುಲಿನ್ ಅಲ್ಲೇ ಇರಬೇಕು. ಟೈಪ್ ಟು ಡಯಾಬಿಟೀಸ್ ಅದೇ ಹೇಳಿದ್ನಲ್ಲ, ನಲ್ವತ್ತು ನಲ್ವತ್ತೈದರಿಂದ ಆದ ಮೇಲೆ ಅದು ಬರುವಂತಹ ಡಯಾಬಿಟೀಸು, ಅದು ಟೈಪ್ ಟು ಡಯಾಬಿಟೀಸ್ ಅಂತ ಹೇಳುದು. ಅಡಲ್ಟ್ ಆನ್ಸೆಟ್ ಡಯಾಬಿಟೀಸ್ ಅಂತ ಹೇಳ್ತೇವೆ. ಅದು ಕಾರಣಾಂತರದಿಂದ, ಅದು ಹೇಳಿದಾಗೆ ಹೆರಿಡೇಟರಿಯಿಂದ, ನಮ್ಮ ಲೈಫ್ ಸ್ಟೈಲ್ ಇಂದ ಹಾಗೆ ಬರುವಂಥದ್ದು. ಇನ್ಸುಲಿನ್ ಆ ಪ್ರೊಡ್ಯೂಸ್ ಮಾಡ್ತದಲ್ಲ, ಅದು ಸ್ಟಾಪ್ ಆಗ್ಬಿಡ್ತದೆ ಅಥವಾ ಕಮ್ಮಿ ಆಗ್ತದೆ. ಆ ಈಗ ಉದಾಹರಣೆಗೆ ನಾನು ನಲವತ್ತು ನಲವತ್ತೈದು ವರ್ಷ ಆದ್ಮೇಲೆ ರಿಟೈರ್ ಆಗ್ತೀನಪ್ಪ, ನನ್ಗೆ ಸಾಕು, ನನ್ ಕೆಲಸ ಮಾಡೋದು. ಹಾಗೆ ಆ ಪ್ಯಾಂಕ್ರಿಯಾಸು ನಲವತ್ತು ನಲವತ್ತೈದು ವರ್ಷದವರೆಗೆ ಸಾಕಪ್ಪ, ನಾನು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಲ್ಲ, ಅದೇ ಹೇಳಿದ್ ನಾನು. ಹಾಗೆ ಆ ಕಾರಣ, ಅದಕ್ಕೇನು ಕಾರಣವಿಲ್ಲ, ಅದು ತನ್ನ ತನ್ನ ಪ್ರತಿಯೊಂದು ಅವಯವಗಳು ತಮ್ಮ ತಮ್ಮ ಕೆಲಸ ಮಾಡ್ತಾ ಇರ್ತವೆ. ಕೆಲವು ಕೆಲಸಗಳು ಸ್ಟಾಪ್ ಮಾಡ್ಬಿಡ್ತವೆ, ಸ್ಟಾಪ್ ಆಗ ನಿಂತೋಗ್ಬಿಡ್ತದೆ. ಆಗ ಇನ್ಸುಲಿನ್ ಆಗೋದಿಲ್ಲ ಅಷ್ಟೇ. ಅದು ಅದೇ ಹೇಳಿದ್ದು, ಅದಕ್ಕೆ ಕಾಯಿಲೆ ಅಲ್ಲ, ಇದೊಂದು ಕಂಡೀಷನ್ ಅಂತ. ಅದು ನೀವು ಲ್ಯಾಬೊರೇಟರಿಗೆ ಹೋದಾಗ ಅವ್ರು ಟೆಸ್ಟ್ ಮಾಡ್ಬೋದು. ಈಗೇನು ಮನೆ ಮನೆಗೂ ಸಿಗುತ್ತದೆ ಗ್ಲೂಕೋಸ್ ಟೆಸ್ಟ್ ಅಂತ. ಆ ಖಾಲಿ ಹೊಟ್ಟೆಯೊಳಗೆ ಬೆಳಗಿನ ಜಾವ ಎಂಟು ಗಂಟೆ ಏಳು ಏಳು ಎಂಟು ಗಂಟೆ ಹೋದಾಗ ನಮ್ಮ ಟೆಸ್ಟ್, ಬ್ಲಡ್ ಟೆಸ್ಟ್ ಮಾಡಿ ನೋಡಿದಾಗ ಗೊತ್ತಾಗ್ತದೆ, ನೂರ ಇಪ್ಪತ್ತಾರರಿಂದ ಕಮ್ಮಿ ಇದ್ರೆ, ನೂರ ಇಪ್ಪತ್ತಾರು ಮಿಲಿಗ್ರಾಮ್ ಪರ್ಸೆಂಟ್ ಇಂದ ಕಮ್ಮಿ ಇದ್ರೆ ನಾರ್ಮಲ್ ಅಂತ. ಅದಕ್ಕಿಂತ ಜಾಸ್ತಿ ಇದ್ದಾಗ ನಾವು ಹೇಳ್ತೀವಿ. ಹಂಡ್ರೆಡ್ ಮೇಲ್ ಬಂದಿರೋದಕ್ಕೆ ಪೊಟೆನ್ಷಿಯಲ್ ಡಯಾಬಿಟಿಕ್. ಪೊಟೆನ್ಷಿಯಲ್ ಅಂದ್ರೆ ಇನ್ನು ಮುಂದೆ ನೀವು ಕಾ ಸಕ್ಕರೆ ಕಾಯಿಲೆಗೆ ಗುಣ ವಲ್ನರಬಲ್, ಅನುಗುಣವಾಗಿರ್ತೀರಾ, ಜೋಪಾನ ಅಂತ, ಅದು ವಾರ್ನಿಂಗ್ ಅಂತ. ಅದಕ್ಕೆ ಪೊಟೆನ್ಷಿಯಲ್ ಡಯಾಬಿಟೀಸ್ ಅಂದ್ವಿ, ಬಟ್ ಡಯಾಬಿಟೀಸ್ ಅಲ್ಲ ಅದು.
Diet, exercise and medicine. Doctor ಹೇಳಿಕೊಟ್ಟ ಮೆಡಿಸಿನ್ ತಗೋತಾ ಇರಬೇಕು, ಡಯಟ್ ಅನ್ನ ಕಂಟ್ರೋಲ್ ಮಾಡಬೇಕು. ಅತಿಯಾಗಿ ಒಂದೇ ಸರಿ ಊಟ ಮಾಡಬಾರ್ದು. ಅದು ಡಯಾಬಿಟಿಕ್ ಅಸೋಸಿಯೇಷನ್ ಆಫ್ the ಇದರಲ್ಲಿ ಹೇಳ್ತಾರೆ, ಆ ನಮ್ಮ ಊಟವನ್ನು no binge eating and no binge drinking ಅಂತ. ಬಿಂಜ್ ಈಟಿಂಗ್ ಅಂದ್ರೆ ಒಂದೇ ಸರಿ ತಿನ್ಬಿಡು, ಸಾರಿಗೆ ಹೊಟ್ಟೆ ಹಸಿದಿಲ್ಲ, ಹಸು ಒಂದೇ ಸರಿ ತಿನ್ನೋ, ಮಧ್ಯಾಹ್ನ ತಿನ್ನಿಲ್ಲ, ಯಾವುದೋ ಟೈಮಲ್ಲಿ ತಿನ್ನೋದು ಅಲ್ಲ. ನಿಯಮಿತವಾಗಿ ಆಹಾರ ಮಾಡಬೇಕು, ಸ್ವಲ್ಪ ಸ್ವಲ್ಪವಾಗಿ ಮಾಡಬೇಕು. ಒಂದ್ ಐದ್ ಸರಿ ಮಾಡಿದ್ರು ಚಿಂತೆ ಇಲ್ಲ, ಆದ್ರೆ ಸ್ವಲ್ಪ ಸ್ವಲ್ಪವಾಗಿ ಮಾಡ್ಬೇಕು. ಈಟ್ ಇನ್ ಪೋರ್ಷನ್ ಅಂದ್ರೆ ಆ ಸಾಮಾನ್ಯವಾಗಿ ಒಬ್ಬರು ನಾಲ್ಕು ಚ ಉದಾಹರಣೆಗೆ ನಾಲ್ಕು ಚಪಾತಿ ಒಂದು ನಾರು ಬಾಳೆ ಇನ್ನೊಂದೆಲ್ಲ ತಿಂತಾ ಇದ್ರೆ ಅದನ್ನ ರಿಡ್ಯೂಸ್ ಮಾಡ್ಬೇಕು. ಮತ್ತೆ ಇನ್ನೊಂದು ಎರಡು ಗಂಟೆಗೆ ಇನ್ನೊಂದು ಏನಾದ್ರು ತಗೊಳ್ಳಿ. ಹಾಗೆ ನಾವು ಎರಡೊತ್ತು ಮೂರೊತ್ತು ತಿನ್ನೋದನ್ನ ಐದೊತ್ತು ಮಾಡ್ಲಿ, ಅದನ್ನ ಡಿವೈಡ್ ಮಾಡ್ಲಿ. ಅದೇ ಆಹಾರನ ಡಿವೈಡ್ ಮಾಡಿ ಅಂದ್ರೆ ಭಾಗ ಮಾಡಿ ಐದು ಸರಿ ಮಾಡ್ಲಿ. ಆದ್ರೆ ಜಾಸ್ತಿ ಆಮೇಲೆ ಹೇಳ್ದಾಗೆ ಸಕ್ಕರೆ ತಗೊಳ್ಳೋದು ಸ್ವಲ್ಪ ಕಮ್ಮಿ ಮಾಡ್ಲಿ. ಅದಕ್ಕೆ ಬಹಳ ವಿಧ ವಿಧವಾದ ಔಷಧಿಗಳು, ಔಷಧಿಗಳಂದ್ರೆ ಶುಗರ್ ಫ್ರೀ, ಆ ಅದೇ ಸ್ವೀಟ್ ಕೊಡ್ತದೆ, ಸಿಹಿ ಕೊಡ್ತದೆ, ಆದ್ರೆ ಅದು ಕ್ಯಾಲೋರಿ ಹೆಚ್ಚಾಗೋದಿಲ್ಲ. ಅದಕ್ಕೆ ಆ ಥರದ್ದು ಪದಾರ್ಥಗಳು ಸಿಗುತ್ತವೆ. ಆದ್ರೆ ಸಿಂ ಉದಾಹರಣೆಗೆ ಬೆಲ್ಲ ಈ ಥರದ್ದು ಮಾಡ್ಬೋದು. ಸಕ್ಕರೆ, ಬಿಳಿ ಸಕ್ಕರೆ, ಬಿಳಿ ಅನ್ನ, ಬಿಳಿ ಅದನ್ನೆಲ್ಲ ಕಮ್ಮಿ ಮಾಡಬೇಕು. ಅದಕ್ಕೆ ವೈಟ್ ಫೈವ್ ವೈಟ್ಸ್ ಅಂತೀವಿ. White white rice, white sugar, white flour. White ಅಂದ್ರೆ ಮೈದಾ ಹಿಟ್ಟು ಸ್ವಲ್ಪ ಕಮ್ಮಿ ಮಾಡ್ಲಿ, ಬಿಳಿ ಬೇಸನ್ ಕಮ್ಮಿ ಮಾಡ್ಲಿ, ಬಿಳಿ ಅನ್ನ ಕಮ್ಮಿ ಮಾಡ್ಲಿ, ಬಿಳಿ ಸಕ್ಕರೆ ಕಮ್ಮಿ ಮಾಡ್ಲಿ, ಸ್ವಲ್ಪ ಕಮ್ಮಿ ಅಂದ್ರೆ ತಿನ್ಲೇಬಾರ್ದು ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲವೂ ತಿಂದು ಅಡ್ಡಿಲ್ಲ. ಆಮೇಲೆ ಮೂರನೇದಾಗಿ ಎಕ್ಸಸೈಸ್, ವ್ಯಾಯಾಮ ಖಡಾಖಂಡಿತವಾಗಿ ಮಾಡಲೇಬೇಕು. ಏನೇ ವಯಸ್ಸಾಗ್ಲಿ, ನಾನು ಮೆಡಿಕಲ್ ಡೈರೆಕ್ಟರ್ ಆಗಿದ್ದೇನೆ, ನಾನು ಪ್ರೈಮ್ ಮಿನಿಸ್ಟರ್ ಆಗಿದ್ದೇನೆ, ನಾನು ಏನಾದರೂ ಆಗಿರ್ಲಿ, ನಾವು ಎಕ್ಸಸೈಸ್ ಮಾತ್ರ ಮಾಡಲೇಬೇಕು. ಇದು ನಮ್ಮ ಜೀವನದ ಪ್ರಶ್ನೆ. ಆ ಹಳೆ ಕಾಲದಲ್ಲಿ ಪ್ರತಿಯೊಬ್ಬರು ಹಳೆ ಕಾಲದಲ್ಲಿ ತಮ್ಮ ಜೀವನ ಪರಿ ಜೀವನ ನಿಯಮಿತವಾಗಿ ಎಕ್ಸಸೈಸ್ ಮಾಡ್ತಾನೆ ಇದ್ರು. ಬಾವಿ ನೀರ್ ಸೇದ್ತಾ ಇದ್ರು, ಕಲ್ಲು ಹೊಡಿತಾ ಇದ್ರು, ಕಲ್ ಸೌದೆ ಕಲ್ ಸೌದೆ ಮರ ಮಾಡ್ತಾ ಇದ್ರು, ಹೆಂಗ್ ಹೆಂಗಸರು ಕಲ್ಲು ಕುಟ್ತಾ ಇದ್ರು, ಬೀಸ್ತಾ ಇದ್ರು. ಪ್ರತಿಯೊಂದರಲ್ಲೂ ನಮ್ಮ ಎಕ್ಸಸೈಸ್ ಇತ್ತು. ಈಗ ವರ್ಲ್ಡ್ ಅಲ್ಲಿ ನಮ್ಮ ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಆಗ್ತಾ ರಿಮೋಟು, ಎಲೆಕ್ಸಾ ಅದು ಇದರಿಂದ ಎಕ್ಸಸೈಸು, ವ್ಯಾಯಾಮಗಳು, ನಮ್ಮ ಅವಯವಗಳು ಕಮ್ಮಿನೇ ಆಗಿ ಹೋಗಿದೆ. ಅದಕ್ಕೆ ಕಾರಣ ಡಯಾಬಿಟಿಸು ಜಾಸ್ತಿ ಆಗಿದೆ. ನಾವು ಪ್ರತಿಯೊಬ್ಬರು ನಿಯಮಿತವಾಗಿ ನಮ್ಮ ಅನುಕೂಲವಾಗಿ ಅನುಕೂಲದಂತೆ ಎಕ್ಸಸೈಸ್ ಮಾಡಲೇಬೇಕು. ಆಹಾರ, diet, exercise and medicine. Doctor ಯಾವ್ದು ಮೆಡಿಸಿನ್ ಕೊಟ್ಟಿರ್ತಾರೋ ಅದು ತಗೊಂಡು ಈ ಮೂರು ಇದರಿಂದ ಕಂಟ್ರೋಲ್ ಮಾಡಬಹುದು ಅಂಡ್ ಪೂರ್ಣವಾಗಿ ಜೀವನ ಆಯುಷ್ಯ ಬಾಳಬಹುದು.
ಪ್ರತಿ ಮೂರು ತಿಂಗಳು ಯಾರ್ದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆಯೋ ಅವರು ವಾರದಲ್ಲೂ ನೋಡಬಹುದು. ತಮ್ ಈಗ ಹೇಳ್ದಾಗೆ ಗ್ಲೂಕೋಮೆಟ್ರಿ ಅಂತ ಮನೆ ಪ್ರತಿಯೊಬ್ಬರು ತಾವೇ ಟೆಸ್ಟ್ ಮಾಡುವಂತ ಒಂದು ಇನ್ಸ್ಟ್ರೂಮೆಂಟ್ ಬಂದಿದೆ. ಆ ಇನ್ಸ್ಟ್ರೂಮೆಂಟ್ ಚುಚ್ಚಿಕೊಂಡು ತಾವೇ ನೋಡ್ಕೋಬಹುದು. ಅದು ಯಾರಿಗೆ ಹೆಚ್ಚಾಗ್ತದೋ ಆ ಯಂತ್ರ, ಯಾ ಯಂತ್ರದಿಂದ ಸ್ಮಾಲ್, ಅದು ಬಹಳ ಬ್ಯಾಟ್ರಿ ಆಪರೇಟೆಡ್, ಅದನ್ನು ಚುಚ್ಚುಬಿಟ್ಟು ನೋಡ್ಕೋಬಹುದು. ಯಾವಾಗ ಒಂದು ಸಮನಾಗಿ ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಇಪ್ಪತ್ತು, ನೂರ ಮೂವತ್ತು ಈ ತರ ಬರ್ತದೋ ಅವ್ರು ಆವಾಗ ಒಂದು ತಿಂಗಳಾದ್ಮೇಲೆ, ಆಮೇಲೆ ಮೂರು ತಿಂಗಳಾದ್ಮೇಲೆ, ಅಂಡ್ ದಿನ ದಿನ ನೋಡ್ಬೇಕಂತ ಏನು ಅವಶ್ಯಕತೆ ಇಲ್ಲ. ಸೊ ಅದು ಮುಖ್ಯ. ಅದು ಅವ್ರಿಗೆ ಗೊತ್ತಾಗ್ತದೆ. ಆ ಆ ಡಯಾಬಿಟೀಸ್ ಇರೋರ್ಗೆನೆ ಗೊತ್ತಾಗ್ತದೆ ಯಾವ ಜಾಸ್ತಿ ಆಗ್ತದೆ, ಯಾವ ಜಾಸ್ತಿ ಆಗಿಲ್ಲ, ಯಾವ್ದು ಕಮ್ಮಿ ಆಗ್ತದೆ ಹಾಗೆ. ಸೊ ಆ ತರ ಯಂತ್ರ ಇಟ್ಕೊಂಡಿದ್ರೆ ಒಳ್ಳೇದು. ಈಗ ಸಕ್ಕರೆ ಆ ಸಾಧಾರಣವಾಗಿ ಮಾತ್ರೆ ಕೊಡ್ತಾರೆ, ಮೆಟ್ಫಾರ್ಮಿನ್, ಲೋಸ್ ಈ ತರ ಮೆಟ್ಫಾರ್ಮಿನ್, ಆಮೇಲೆ ಗ್ಲಿಮಿಪಿರೈಡ್ ಅಂತ ಬಹಳ ಮಾತ್ರೆ ಇದಾವೆ. ಅದಕ್ಕೆ ಯಾರಿಗೆ ಯಾರು ಸೂಟ್ ಆಗ್ತದೆ ಅಂತ ಡಾಕ್ಟರ್ ಪರೀಕ್ಷೆ ಮಾಡಿ ಡಾಕ್ಟರೇ ಕೊಡ್ತಾರೆ. ಸೊ ಆ ಇನ್ಸುಲಿನ್ ಮಾತ್ರ ಬಹಳ ಸ್ಟೇಜ್, ಇನ್ಸುಲಿನ್ ಇಂಜೆಕ್ಷನ್ ಬಹಳ ಹೈ ಸ್ಟೇಜ್ ನಲ್ಲಿ, ಅದು ಸಾಮಾನ್ಯವಾಗಿ ಜನಸಾಮಾನ್ಯವಾಗಿ ಇರೋದಿಲ್ಲ, ಬಹಳ ಅಪರೂಪದ ಅದು. ಅದೇ ಹೇಳಿದ್ನಲ್ಲ ಒಂದು ಇನ್ಸು. ಸೊ ಹಾಗೆ ಟ್ರೀಟ್ ಮಾಡೋದು ಸರಳ ಇದೆ, ಏನು ತೊಂದರೆ ಇಲ್ಲ. ಅದಕ್ಕೆ ಅದಕ್ಕೆ ಹೇಳಿದ್ದು ಎಕ್ಸಸೈಸ್, ಡಯಟ್ ಅಂಡ್ ಮಾತ್ರೆ, ಟ್ಯಾಬ್ಲೆಟ್ಸ್. ಟ್ಯಾಬ್ಲೆಟ್ಸ್ ಅಂದ್ರೆ ಡಾಕ್ಟರ್ ಕೊಡುವ ಟ್ಯಾಬ್ಲೆಟ್ ಅವರು ಪರೀಕ್ಷೆ ಮಾಡಿ ಈ ಈತನಿಗೆ ಈಕೆಗೆ ಯಾವ ತರ ಮಾತ್ರೆ ಕೊಡಬೇಕು ಅಂತ ಡಾಕ್ಟ್ರೇ ಡಿಸೈಡ್ ಮಾಡ್ತಾರೆ, ವೈದ್ಯರೇ ಡಿಸೈಡ್ ಮಾಡೋದನ್ನೇ. ಆಮೇಲೆ ತಾನೇ ತಾನಾಗಿ ಯಾವತ್ತೂ ಮಾತ್ರೆಯನ್ನು ನಿಲ್ಲಿಸಬಾರದು. ಒಂದ್ಸರಿ ಡಾಕ್ಟರ್ ಹೇಳಿದ್ಮೇಲೆ ಡಾಕ್ಟರ್ ಸಲಹೆ ಕೇಳೇ ಏನೇ ಮಾತ್ರೆ, ಯಾವುದೇ ಮಾತ್ರೆ ಡಾಕ್ಟರ್ ಸಲಹೆ ಕೇಳದೆ ಸ್ಟಾಪ್ ಮಾಡಬಾರ್ದು. ಇದು ನನ್ನ request, humble request to all the people. ಯಾಕಂದ್ರೆ ನನ್ನ ಕೋರಿಕೆ ಏನಂದ್ರೆ ಸಾಮ್ ಸ ಕಮ್ಮಿ ಆಯ್ತು ತಗೊಂಡು ತಾವೇ ತಾವಾಗಿ ನಿಲ್ಲಿಸಿ ಬಿಡೋದು ಅವೆಲ್ಲ ಮಾಡಬಾರ್ದು.